ಮಿತ್ರರಿಗೆ ಇವತ್ತು ತುಂಬ ಸಂತೋಷ ಆಯಿತು. ತುಂಬ ಜನ ಮಾಧ್ಯಮದವ್ರು ಬಂದಿದ್ದೀರಿ, ಎಲ್ರಿಗೂ ಧನ್ಯವಾದಗಳನ್ನು ತಿಳಿಸ್ತೀನಿ. ನಾವು ಜಾಸ್ತಿ ಮಾತಾಡೋಕ್ಕೆ ಹೋಗಲ್ಲ, ತುಂಬ ಮಾತಾಡಿದ್ದೀನಿ ಈ ನಡುವೆ. ಇಷ್ಟೇ ನಾನು ಕೇಳ್ಕೊಳ್ಳೋದು, ಸರ್ಕಾರಕ್ಕೆ ನಾವು ನೇರವಾಗಿ ಇಷ್ಟೇ ಕೇಳೋದು, ಸನ್ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವ್ರಿಗೆ ಏನು 2009ರಿಂದ ಸ್ಮಾರಕ ಎಲ್ಲ ಆಗದರೆ ಅದೇ ಸಿದ್ದರಾಮಯ್ಯನವರು ಒಂದು ಸ್ಮಾರಕ ನಿರ್ಮಾಣ ಮಾಡೋಕ್ಕೆ ಅನುವು ಮಾಡಿಕೊಟ್ರು. ಇವತ್ತು ಅವರೇ ಇದ್ದಾರೆ, ಇದನ್ನು ಅವರೇ ಮಾಡಿಕೊಟ್ಬಿಟ್ರೆ ನಾಡಿನ ವಿಷ್ಣುಜಿ ಅಭಿಮಾನಿಗಳು ಅವ್ರ ಫೋಟೋ ಹಾಕೊಂಡು ನಾವು ಪೂಜೆ ಮಾಡ್ತೀವಿ ಅಂತ ಈ ಸಂದರ್ಭ ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗೆ ಅಭಿಮಾನ್ ಸ್ಟುಡಿಯೋ ಮಾಲೀಕರದು ಅವ್ರದ್ದು ಏನು ತಪ್ಪಿಲ್ಲ. ಅವ್ರು 2017 ಬರ್ಕೊಟ್ರು, 18ರಲ್ಲಿ ರಿಜಿಸ್ಟರ್ ಆಗಿರೋದು. ಈ ಸರ್ಕಾರಗಳು ನಿರ್ಲಕ್ಷ್ಯ ಮಾಡಿಕೊಂಡು ಸ್ಮಾರಕನ ಜಾಗ ಸರಿಯಾಗಿ ಕೊಡ್ದಾನೆ, ಲೋಕಾರ್ಪಣೆ ಮಾಡ್ದಾನೆ, ನಿರ್ಮಾಣ ಮಾಡ್ದಾನೆ, ತಡ ಆಗಿದ್ರಿಂದ ಇವತ್ತು ಅವರು ಈ ಬಂದಿದ್ದಾರೆ. ಮುಂದಿನ ದಿನಗಳಲ್ಲಿ ಅಭಿಮಾನ್ ಸ್ಟುಡಿಯೋ ಮಾಲೀಕರು ತಮ್ಮ ಏನು ಹೇಳಿಕೆಯನ್ನು ವಾಪಸ್ ತೊಗೊತಾರೆ. ಅವ್ರಿಗೆ ನಾವು ಅಭಿಮಾನ್ ಸ್ಟುಡಿಯೋ ಮಾಲೀಕರಿಗೆ ನಾನು ಯಾವತ್ತಿದ್ರು ತುಂಬ ಹೃದಯದ ಧನ್ಯವಾದ ತಿಳಿಸ್ತೀವಿ. ಸ್ವಲ್ಪ ನಮ್ಮಿಂದನ ಅಭಿಮಾನಿಗಳಿಂದ ನನ್ನಿಂದನೂ ಸೇರಿ ಸ್ವಲ್ಪ ಅವರಿಗೆ ಒಂದು ಕೈ ಘಟನೆಗಳಾಗಿದೆ. ನಾನು ಅಭಿಮಾನ್ ಸ್ಟುಡಿಯೋ ಮಾಲೀಕರನ್ನ ಮಾಧ್ಯಮದ ಮುಖಾಂತರ ಅಭಿಮಾನಿಗಳ ಪರವಾಗಿ ನಾನು ಕ್ಷಮೆ ಕೇಳ್ತೇನೆ. ದಯವಿಟ್ಟು ಇನ್ನಾದರೂ ಅಭಿಮಾನಿಗಳಿಗೆ ಏನು ಬರ್ಕೊಟ್ಟಿದ್ದೀರೋ ಅದನ್ನು ಒಪ್ಕೊಂಡು ನಮ್ಮ ಟ್ರಸ್ಟಿಗೆ ಬೇಡ, ನಮ್ಮ ಟ್ರಸ್ಟಿಗೆ ಬೇಡ, ವಿಷ್ಣುವರ್ಧನ ಪ್ರತಿಷ್ಠಾನಕ್ಕೆ ವಹಿಸಿ. ಇಲ್ಲಾಂದರೆ ನಿಮ್ಮ ಒಂದು ಏನು ನಿಮ್ಮ ಸ್ಟುಡಿಯೋ ಇದೆ ಅದಕ್ಕಾದ್ರೂ ಓಕೆ, ನಮಗೇನು ಇಲ್ಲ. ನಾವು ಅಭಿಮಾನಿಗಳು ತಗೊಳ್ಳಿ, ನಿಮ್ಗೆ ಬೇಕು ಬೇಕಾದ್ರೆ ತಗೊಂಡು ಒಂದು ಎಲ್ಲ ಸಂಘಟನೆಯವರು ತಗೊಳ್ಳಿ, ನಾನು ಇಷ್ಟೇ ಕೇಳ್ಕೊಳ್ಳೋದು. ತಗೊಂಡು ಒಂದು ಇದಕ್ಕೊಂದು ಟ್ರಸ್ಟ್ ಅಂತ ಮಾಡಿ ಅದನ್ನು ಒಂದು ಅಭಿವೃದ್ಧಿ ಪಡಿಸೋಕ್ಕೆ ಒಂದು ಅಭಿಮಾನ್ ಸ್ಟುಡಿಯೋ ಮಾಲೀಕರು ಮತ್ತು ಸರ್ಕಾರ ಒಂದುಗೂಡಬೇಕು. ಆದರೆ ನಮಗೆ ಸರ್ಕಾರ ಅಭಿಮಾನ್ ಸ್ಟುಡಿಯೋದಾರೆ ಒಂದು ಲೆಕ್ಕದಲ್ಲಿ ಜಾಗ ಅವ್ರದ್ದು. ಆಗಸ್ಟ್ 21ರಲ್ಲಿ ಕೋರ್ಟ್ ಡಿಸೈಡ್ ಆಯಿತು, ಜಾಗ ಅವ್ರಿಗೆ ವಾಪಸ್ ಕೊಟ್ಟಿದ್ದೀವಿ. ಮೈಸೂರಲ್ಲಿ ಅಭಿಮಾನಿಗಳ ಸ್ಮಾರಕ ಮಾಡ್ಕೊಂಡಿದ್ದೀವಿ, ಅಲ್ಲಿ ಹೋಗ್ರಪ್ಪ ಅಂದಾಗ ಈಗ ನಾವು 10 ಕುಂಟೆ ಹೋರಾಟ ಮಾಡೋದಕ್ಕೆ ಸ್ವಲ್ಪ ನಮ್ಗೆ ಇವಾಗ ಏನೋ ಸ್ವಲ್ಪ ಜೀವ ಇನ್ನೂ ನಿಂತಿದೆ ಅವ್ರ ಹತ್ರ ಹೋರಾಟ ಮಾಡೋಕ್ಕೆ. ಇರಲಿ, ಆದರೆ ನನಗೆ ಅವ್ರ ಮೇಲೆ ಅಪಾರವಾದ ಗೌರವವಿದೆ. ಅಭಿಮಾನ್ ಸ್ಟುಡಿಯೋ ಮಾಲೀಕರಾದ ಗಣೇಶಣ್ಣ, ನಮ್ಮ ಕಾರ್ತಿಕ್ ಸರ್ಗೆ, ಅವ್ರಿಗೆ ನಾನು ಮಾಧ್ಯಮದ ಮುಖಾಂತರ ತುಂಬ ಹೃದಯದ ಧನ್ಯವಾದ ತಿಳಿಸ್ತೀನಿ. ದಯವಿಟ್ಟು ಇದನ್ನು ಅಭಿಮಾನ್ ಸ್ಟುಡಿಯೋ ಮಾಲೀಕರು, ಸರ್ಕಾರ 5 ಜನ ಮುಖ್ಯಮಂತ್ರಿಗೆ ಮನವಿ ಕೊಟ್ಟೆ, 7 ಜನ DC ಮನವಿ ಕೊಟ್ಟೆ, ಯಾರು ಏನೂ ಮಾಡ್ಕೊಳ್ಳ, ಪಾಪ ಅವ್ರವ್ರ ಬಿಜಿ, ಅವ್ರವ್ರ ಬಿಜಿ, ಅವ್ರವ್ರ ಬಿಜಿ, ಅವ್ರ ಪಕ್ಷ ಅವ್ರದ್ದು, ಆಡಳಿತ ಅವ್ರದ್ದು ಅಷ್ಟೇ. ಈಗ ನಮಗೆ ಅಭಿಮಾನ್ ಸ್ಟುಡಿಯೋ ಮಾಲೀಕರ ಸರ್ಕಾರ ಆಗಿರೋದ್ರಿಂದ ನಾವು ಅಭಿಮಾನ್ ಸ್ಟುಡಿಯೋ ಮಾಲೀಕರನ್ನ ನಾವು ನಾಡಿನ ವಿಷ್ಣು ಅಭಿಮಾನಿಗಳ ಪರವಾಗಿ, ಎಲ್ಲ ಸಂಘಟನೆಗಳ ಪರವಾಗಿ, ಎಷ್ಟು ಸಂಘಟನೆ, ಸಾವಿರ ಸಂಘಟನೆ ಇದೆ ವಿಷ್ಣು ಅಭಿಮಾನಿಗಳು, ಎಲ್ಲರೂ ಪರವಾಗಿ ನಾನು ಅವ್ರನ್ನ ಕೈ ಮುಗಿದು ಕೇಳ್ಕೊತೇನೆ. ಇದಕ್ಕೆ ಹಿತಶ್ರೀ ನೀವೇ ಆಡಬೇಕು, ಸರ್ಕಾರದ ಕೈಲಿ ಆಗಲ್ಲ, ಸರ್ಕಾರ ಮಾಡಲ್ಲ. ನೀವು ಮಧ್ಯೆ ಬಂದು ನೀವು ನಿಂತ್ಕೊಂಡ್ರೆ ಎಲ್ಲ ಸುಗಮವಾಗುತ್ತೆ ಅಂತ ನಾನು ಅಭಿಮಾನ್ ಸ್ಟುಡಿಯೋ ಮಾಲೀಕರು ಕಳೆ ಕಳೆ ಕೇಳ್ತೀನಿ. ನೀವೇ ಸರ್ಕಾರ, ನೀವೇ ಗೌರ್ಮೆಂಟು, ಎಲ್ಲ ನಿಮ್ಮದೇ ಅಂತ ಹೇಳ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ವಿಷ್ಣುಜಿ.